ಮುಂದೆ ಗುರಿ ಇರಬೇಕು, ಹಿಂದೆ ಗುರುಗಳಿರಬೇಕು ಅನ್ನೋ ಮಾತು ನನ್ನ ವಿಷಯದಲ್ಲಿ, ನನ್ನ ಫ್ಯಾಮಿಲಿ ವಿಷಯದಲ್ಲಿ ಸತ್ಯ ಆಗಿದೆ. ನಾನು ಎಂತೆಂಥ ಕರೋನಾ ಅಂತ ಟೈಮಲ್ಲಿ ಕೂಡ ನಮ್ಮ ಬಿಸ್ ಬಿಸ್ನೆಸ್ಸು ಮುಚ್ಚಬೇಕು ಅನ್ನೋ ಟೈಮಲ್ಲಿ ಒಂದೇ ಸರಿ ಕರೋನಾ ಅಂತ ಬಂದು ನಾವು ಒಳ್ಳೆಯ ಒಂದು ಉನ್ನತ ಮಟ್ಟಕ್ಕೆ ಹೋಗುವಂಥ ಅವಕಾಶ ಸಿಕ್ತು. ಯಾಕೆಂದರೆ ನಾವಿರುವಂಥ ಇಂಡಸ್ಟ್ರಿ ಬಂದು ಆಕ್ಸಿಜನ್ ಇಂಡಸ್ಟ್ರಿ. ಸೊ ಹಾಗಾಗಿ ಅಲ್ಲಿಂದ ನನ್ನ ಪ್ರತಿಯೊಂದು ಯಶಸ್ಸಿನ ಹಿಂದೆ ನನ್ನ ಗುರುಗಳ ಒಂದು ಆಶೀರ್ವಾದ ಇದೆ ಅಂತ ಹೇಳಿ ನಾನು ಭಾವಿಸಿದ್ದೀನಿ. ನನ್ನ ಮಕ್ಕಳಿಬ್ರೂ ದೇಶದಿಂದ ಹೊರಗಡೆನೇ ಇರೋದು. ಸೊ ಮಗನ ಮದುವೆ ಆಯಿತು, ಮಗಳ ಮದುವೆ ಆಯಿತು, ಮಗನಿಗೆ ಮಗು ಆಯಿತು. ಈ ಎಲ್ಲ ಹೋದ ವರ್ಷ ನನ್ನ ಮಗಳಿಗೋಸ್ಕರ ನಾನು ತೊಟ್ಲನ್ನು ತೂಗಿದೆ. ಸೊ ಈ ವರ್ಷ ಅವಳು ಪ್ರೆಗ್ನೆಂಟ್ ಇದ್ದಾಳೆ. ಹಾಗಾಗಿ ನನ್ನ ಪ್ರತಿಯೊಂದು ಏನೇ ನಾನು ಸಂಕಲ್ಪ ಮಾಡಿ ಇಲ್ಲಿ ನಾನು ಸೇವೆಯನ್ನು ಮಾಡಿದಾಗ್ಲೂ ನನಗೆ ಒಳ್ಳೆ ಫಲಿತ ಸಿಕ್ಕಿದೆ. ಮನಸ್ಸಿಗೆ ಸಿಗುವಂಥ ಶಾಂತಿ ಪ್ರಪಂಚದ ಯಾವ ಮೂಲೆಗೆ ಹೋದ್ರೂ ಸಿಗಲ್ಲ. ನಾನು ಸಾಕಷ್ಟು ದೇಶಗಳು ಓಡಾಡ್ತೀನಿ, ಬಟ್ ಆದರೆ ನಂಗೆ ಇಲ್ಲಿ ಸಿಕ್ಕಿರುವಂಥ ಸಂತೋಷ, ಈ ಒಂದು ಮನಸ್ಸಿಗೆ ನೆಮ್ಮದಿ ಇನ್ನೆಲ್ಲೂ ಸಿಕ್ಕಿಲ್ಲ. ಇನ್ನೂ ಎಷ್ಟು ದಿನ ಅಮ್ಮ ಶಕ್ತಿ ಕೊಡ್ತಾಳೋ ಇಲ್ಲಿ ಸೇವೆ ಮಾಡುವ ಅಂತ. ನಾನು ಹದಿನಾರು ವರ್ಷದಿಂದ ಈ ಮಠಕ್ಕೆ ನಡ್ಕೊಳ್ತಾ ಇದ್ದೀನಿ. ನಾವು ಗುರುಗಳನ್ನು ಮೀಟ್ ಮಾಡಿದ್ದು ತಾಡ್ಪತ್ರಿ ಅನ್ನುವಂಥ ಇದರಲ್ಲಿ. ನನ್ನ ಹಸ್ಬೆಂಡ್ ಬಂದು ಜಿ ಎಮ್ ಆಗಿದ್ದರು ಅಲ್ಲಿ. ಆವಾಗಿಂದನೂ ನಾವು ಈ ಮಠಕ್ಕೆ ಒಂದು ಈ ಮಠದ ಒಂದು ಮಗಳಾಗಿ ಮತ್ತು ಅಕ್ಕ ತಂಗಿಯರಾಗಿ ಸುಮಾರು ವರ್ಷಗಳಿಂದ ಈ ಸೇವೆಯನ್ನು, ನವರಾತ್ರಿ ಸೇವೆಯನ್ನು ಮಾಡಿಕೊಂಡು ಬರ್ತಾ ಇದ್ದೀನಿ.
ಇದು ರೈಟ್ ನ್ಯೂಸ್.